ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ.
ಹಳೆಯ ಪುಸ್ತಕಕ್ಕೆ ಜೀವ ತುಂಬಿ. ಪರೀಕ್ಷೆ ನಂತರ ವಿದ್ಯಾರ್ಥಿಗಳು ಪುಸ್ತಕವನ್ನು ಅಗತ್ಯಾನುಸಾರ ಕಿರಿಯ ವಿದ್ಯಾರ್ಥಿಗಳಿಗೆ ನೀಡುವುದು ಒಳ್ಳೆಯದು. ಹಿಂದೆಲ್ಲ ಸರ್ಕಾರಿ ಶಾಲೆಗಳಲ್ಲಿ ಅಧ್ಯಾಪಕರೇ ಹಳೆಯ ಪುಸ್ತಕಗಳನ್ನು ಮಕ್ಕಳಿಂದ ಸಂಗ್ರಹಿಸಿ, ಹೊಸ ಪುಸ್ತಕ ಬರುವವರೆಗೂ ಉಪಯೋಗಿಸುವಂತೆ ಕಿರಿಯ ವಿದ್ಯಾರ್ಥಿಗಳಿಗೆ ನೀಡುತ್ತಿದ್ದರು. ಹೊಸ ಪುಸ್ತಕ ಬಂದ ನಂತರ ಅವು ಗುಜರಿ ಸೇರುತ್ತಿದ್ದವು. ಈಗ ಕೆಲವು ವಿದ್ಯಾರ್ಥಿಗಳು ಪರೀಕ್ಷೆ ಮುಗಿದ ನಂತರ ತಮ್ಮೆಲ್ಲ ಪುಸ್ತಕಗಳನ್ನು ಮೂಟೆ ಕಟ್ಟಿ ಮನೆಯ ಅಟ್ಟದ ಮೇಲೋ ಅಥವಾ ಇನ್ನೆಲ್ಲೋ ಇಟ್ಟಿರುತ್ತಾರೆ. ಅವರು ಅವುಗಳನ್ನು ತೂಕಕ್ಕೂ ಹಾಕುವುದಿಲ್ಲ, ಕಿರಿಯರಿಗೂ ನೀಡುವುದಿಲ್ಲ. ಇದರಿಂದ ಯಾವುದೇ ಪ್ರಯೋಜನವಿಲ್ಲ. ಒಂದು ಅವರು ಕಿರಿಯರಿಗೆ ನೀಡಬೇಕು, ಇಲ್ಲವೇ ತೂಕಕ್ಕೆ ಹಾಕಬೇಕು. ಕಿರಿಯರಿಗೆ ನೀಡಿದರೆ ಅವರಿಗೆ ಉಪಯೋಗಕ್ಕೆ ಬರುತ್ತದೆ ಅಥವಾ ತೂಕಕ್ಕೆ ಹಾಕಿದರೆ ಮರುಬಳಕೆಯಾಗಿ ಸ್ವಲ್ಪ ಪ್ರಮಾಣದ ಅರಣ್ಯ ನಾಶವಾದರೂ ಕಡಿಮೆಯಾಗುತ್ತದೆ. ಮನೆಯವರಿಗೂ ಮನೆ ಸ್ವಚ್ಛಗೊಳಿಸಲು ಸಹಾಯವಾಗುತ್ತದೆ.
ನಮ್ಮ ಬಡ ಪೋಷಕರ ದುಡ್ಡನ್ನ ಸರ್ಕಾರಿ ಶಾಲೆಗಳು ಹೇಗೆ ಉಳಿಸುತ್ತೆ? ಖಾಸಗಿ ಶಾಲೆಗಳು ಹೇಗೆ ಜೇಬು ಸುಡುತ್ತೆ? ಸರ್ಕಾರಿ ಶಾಲೆಗಳಲ್ಲಿ ಹಿರಿಯ ವಿದ್ಯಾರ್ಥಿಗಳ ಪುಸ್ತಕಗಳನ್ನು ಕಿರಿಯರಿಗೆ ವರ್ಗಾಯಿಸುವ ಕ್ರಮ ಇತ್ತು. ಇದರಿಂದಾಗಿ ಕಿರಿಯ ವಿದ್ಯಾರ್ಥಿಗಳಿಗೆ ಪುಸ್ತಕ ಖರೀದಿ ಕಾಸು ಉಳಿಯುತ್ತಿತ್ತು. ಪಠ್ಯ ಪುಸ್ತಕದ ಕೊರತೆಯು ಉಂಟಾಗ್ತಿರಲಿಲ್ಲ. ಮಕ್ಕಳು ಬೇಸಿಗೆ ರಜೆಯಲ್ಲೇ ಚಿಕ್ಕದಾಗಿ ಓದಿಕೊಳ್ಳೋದಿಕ್ಕೆ ಪ್ರಾರಂಭ ಮಾಡಿರುತ್ತಿದ್ದರು. ಆದರೆ ಖಾಸಗಿ ಶಾಲೆಯಲ್ಲಿ ಪ್ರತಿವರ್ಷನೂ ಪುಸ್ತಕ ಕೊಂಡುಕೊಳ್ಳಬೇಕು, ಪುಸ್ತಕ ವರ್ಗಾಯಿಸು ಕ್ರಮ ಇಲ್ಲವೇ ಇಲ್ಲ. ಹೋಗಲಿ, ಹಳೆ ಪುಸ್ತಕಗಳನ್ನ ಬೇರೆ ವಿದ್ಯಾರ್ಥಿಗಳಿಂದ ಪಡೆದು ಪಠ್ಯಪುಸ್ತಕದ ದುಡ್ಡನ್ನು ವಾಪಸ್ ಪಡೆಯುವ ಅವಕಾಶ ಇದೆಯೋ ಇಲ್ಲವೋ? ಅದು ಪುಸ್ತಕದ ಬೆಲೆಗಳನ್ನು ಕೂಡ ವಿಪರೀತ ಇರುತ್ತೆ. ಇದನ್ನು ತಿಳಿದುಕೊಂಡಾದರೂ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳನ್ನು ಓದಿಸುವ ಪ್ರಯತ್ನಗಳು ಆಗಲಿ. ಖಾಸಗಿ ಶಾಲೆನಲ್ಲಿ ಕಷ್ಟಪಟ್ಟು ರಕ್ತ ಬಸಿದು ಓದಿಸೋ ಮನಸ್ಥಿತಿ ಹೋಗಲಿ.